ಅಂತೂ ಕಿಟ್ಟಿ ಮನೆಗೆ ಎಂಟ್ರಿ ಕೊಡೋ ಟೈಮ್ ಬಂದೇ ಬಿಡ್ತು. ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ರು, ಯಾವಾಗಪ್ಪ ಕಿಟ್ಟಿ ಮನೆಗೆ ಬರ್ತಾನೆ, ಯಾವಾಗ ಏನ್ ಆಗುತ್ತೆ ಕತೆ, ಯಾವ ರೀತಿ ಟ್ವಿಸ್ಟ್ ಬರುತ್ತೆ ಮುಂದಿನ ದಿನಗಳಲ್ಲಿ ಅಂತ. ಅದೇ ರೀತಿ ಕಿಟ್ಟಿ ಈಗ ಎಂಟ್ರಿ ಕೊಡ್ತಾ ಇದ್ದಾನೆ. ಸೊ ವೈಶಾಖ ಅಂತೂ ಬಹಳಷ್ಟು ರೀತಿಯಲ್ಲಿ ಮನೆಯವರಿಗೆ ತೊಂದರೆಯನ್ನ ಕೊಡ್ತಾ ಇದ್ದಾಳೆ. ಈಗ Charu ಬೇರೆ ಮನೆಗೆ ಅಂದ್ರೆ ತವರು ಮನೆಗೆ ಹೋಗುವಂತ ಪರಿಸ್ಥಿತಿ ಬಂದಿದೆ. ಇದೆಲ್ಲ ಸರಿ ಹೋಗ್ಬೇಕು, ಫ್ಯಾಮಿಲಿಯಲ್ಲಿ ಗಲಾಟೆಗಳೆಲ್ಲವೂ ಕೂಡ ಕಡಿಮೆ ಆಗ್ಬೇಕು ಅಂದ್ರೆ ಕಿಟ್ಟಿ ಸತ್ಯವನ್ನ ಹೇಳಲೇಬೇಕು. ಮನೆಗೆ ಎಂಟ್ರಿ ಕೊಡುವಂತ ಕಿಟ್ಟಿ ಯಾವ ರೀತಿ ಸತ್ಯವನ್ನ ಎಲ್ಲರ ಮುಂದೆ ಬಾಯಿ ಬಿಡ್ತಾನೆ ಅನ್ನೋದೇ ಒಂದು ದೊಡ್ಡ ಪ್ಲಸ್ ಪಾಯಿಂಟ್. Charu ಮತ್ತೆ ರಾಮಾಚಾರಿಗಂತೂ ಕಂಪ್ಲೀಟ್ ಆಗಿ ಆಶ್ಚರ್ಯವಾಗುತ್ತೆ ಕಿಟ್ಟಿನ ನೋಡಿ. ಯಾಕೆಂದ್ರೆ ರಾಮಾಚಾರಿ ಅಂತೂ ನಂಬೋದೇ ಇಲ್ಲ. ರಾಮಾಚಾರಿನ ಮುಂದೆ ನಿಂತು ಎಲ್ಲವನ್ನೂ ಕೂಡ ನೋಡಿರ್ತಾನೆ, ಮಾಡಿರ್ತಾನೆ ಕಾರ್ಯಗಳೆಲ್ಲವೂ ಕೂಡ. ಸೊ ಹೀಗಾಗಿ ರಾಮಾಚಾರಿಗೆ ಕರೆಕ್ಟ್ ಆಗಿ ಗೊತ್ತಿರುತ್ತೆ ಕಿಟ್ಟಿ ಬದುಕಿರೋದಿಲ್ಲ ಅಂತ. ಆದ್ರೆ ಈಗ ನೋಡಿದ್ರೆ ಕಿಟ್ಟಿ ಬೇರೆ ಬದುಕಿ ಬಂದಿದ್ದಾನೆ, ಯಾವ ರೀತಿ ಬಂದಿದ್ದಾನೆ, ಮನೆಗೆ ಎಂಟ್ರಿ ಬೇರೆ ಕೊಟ್ಟಿದ್ದಾನಲ್ಲ. ಸೊ ವೈಶಾಖ ಅಂತೂ ನೆಕ್ಸ್ಟ್ ಲೆವೆಲ್. ಯಾಕಂದ್ರೆ ಆಕೆಯ ಅರೇಂಜ್ಮೆಂಟ್ಸ್ ಅನ್ನ ಮಾಡುದು, ರೌಡಿಗಳನ್ನ ಕರ್ಸೋದು ಎಲ್ಲವೂ ಕೂಡ ಮಾನ್ಯತಾ ಮತ್ತೆ ವೈಶಾಖ ಅಂತೂ ಪ್ಲಾನ್ ಅನ್ನ ಮಾಡ್ಬಿಟ್ಟಿರ್ತಾರೆ. ಆ ರೀತಿ ಒಂದು ಎಫರ್ಟ್ ಸಕ್ಸಸ್ ಕೂಡ ಆಗಿರುತ್ತೆ. ಈಗ ನೋಡಿದ್ರೆ ಕಿಟ್ಟಿ ಬೇರೆ ಬದುಕಿ ಬಂದಿದ್ದಾನೆ. ಇದೊಂದು ವಿಚಾರ ಇದೆಯಲ್ಲ, ನಿಜಕ್ಕೂ ಕೂಡ ವೈಶಾಖ ಜೀವನದಲ್ಲಿ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಟ್ವಿಸ್ಟ್ ಅಂತ ಹೇಳ್ಬೋದು. ಮನೆಯಿಂದ ಆಚೆ ಕಳಿಸ್ತಾನ ಏನಾದ್ರು ಕಿಟ್ಟಿ ಮನೆಗೆ ಎಂಟ್ರಿ ಕೊಟ್ಟು ಕಾದು ನೋಡ್ಬೇಕು. ಆಚಾರ್ಯರಿಗೆ ಗೊತ್ತಿದೆ, ಆದ್ರೆ ಆಕೆ ಬ್ಲಾಕ್ ಮೇಲ್ ಮಾಡ್ತಾನೆ ಅಂತ ಯಾವ ಸತ್ಯವನ್ನು ಕೂಡ ಹೇಳಕ್ ಆಗ್ತಿಲ್ಲ, ಬಾಯಿ ಮುಚ್ಕೊಂಡಿದ್ದಾರೆ. ಸೊ ಕಾದು ನೋಡೋಣ ಏನಾಗುತ್ತೆ ಅಂತ. ನೀವೇನಂತೀರಾ? ನೀವ್ಯಾರಿಗೆ ಸಪೋರ್ಟ್ ಮಾಡ್ತೀರಾ? ಯಾವ ನಟನ ಇಷ್ಟವಾಗ್ತಿದೆ? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.